ಅದ್ಭುತವಾದ ನೃತ್ಯ ಮಾಡ್ಯಾಳ. ಏ ಅವೇ ಏನೇಂದ್ರ ಬೇ ಏನ್ ಆಟ ಹಚ್ಚ ಅಣ್ಣ, ಡ್ಯಾನ್ಸ್ ಚಲೋ ಐತ್ರಿ. ಆದ್ರ ಒಂದ್ ರಿಕ್ವೆಸ್ಟ್, ನೆಕ್ಸ್ಟ್ ರೌಂಡಿಗೆ ತಿಂಡಿ ಜಾನಪದಕ್ಕೆ ಡ್ಯಾನ್ಸ್ ಮಾಡ್ಬೇಕು ನೀ. ಓಕೆ, ಅದ್ಭುತವಾದ ನೃತ್ಯಗಾರ್ತಿ. ಅಣ್ಣ, ಎಲ್ಲಿಂದ ಕರ್ಸಿವ? ಪುಣೆ. ಓಕೆ, ಪುನಾದಿಂದ ಬಂದ್ರು ಕೂಡ ಮಸ್ತ್ ಕನ್ನಡ ಮಾತಾಡ್ತಿ. ಈ ಅವಿಗೆ, ನಮ್ಮ ಶೈಲಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ನಮ್ಮ ಜಗದಾಳ್ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ಡ್ಯಾನ್ಸ್ ಮಾಡಿರುವಂತ ನೃತ್ಯಗಾರ್ತಿ, ಒಳ್ಳೆ ಎನರ್ಜಿ ನೃತ್ಯಗಾರ್ತಿ ನಮ್ಮ ಕಲ್ಯಾಣಿ. ಒಂದಕ್ಕನ ಹಾಪ ಹಾಪಿ ಆಗ್ಯಾಳ, ಯಾನೇದಕ್ಕೆ ನಕ್ಕಳೇನೋ ಗೊತ್ತಿಲ್ಲ. ಓಕೆ, ನಿನ್ನ ಡ್ಯಾನ್ಸ್ ಅನ್ನ ಮೆಚ್ಚಿ ನಾನು ನನ್ನ ಮನಸ್, ಇದು ನಾಟಕ ಅಲ್ಲ. ನಾ ತಾಳಲಾರಿ ತಾಳಲಾರಿ ಅಂದ್ರೆ ಯಾರು ಕೇಳೋದಿಲ್ಲ ಇಲ್ಲಿ. ಹಾ, ಈ ಒಂದು ನೃತ್ಯನ ಮೆಚ್ಚಿ ನಿಮ್ಮೆಲ್ಲರ ಸಮ್ಮುಖದೊಳಗೆ ಇವತ್ತು ನಾನು ನನ್ನ ಮನಸಾರೆ ಒಬ್ಬರಿಗೆ ಕಲಾ ಕಾಣಿಕೆ ಕೊಡತ್ತೀನಿ. ಯಾಕಂದ್ರ ಅಣ್ಣ ಹೇಳ್ತೀನಿ ತಡ್ರಿ, ನಾ ಒಂದ್ 2 ನಿಮಿಷ ಟೈಮ್ ಕೊಡ್ರಲ್ಲ. ಹಾ, ಯಾರ ಇನ್ನೂ ಫೋನ್ ಪೇ ಮಾಡೋರು ಇದ್ರೆ ಮಾಡ್ಬೋದು ಕಲಾ ಕಾಣಿಕೆ. ಯಾಕಂದ್ರ ಸ್ಕ್ಯಾನರ ನಮ್ಮ ಈಕೆ ನಂಬರ್ ಕೊಟ್ರಿ ನೀವು ಬೆಳ್ತನ ಮಕ್ಕೊಳೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಇವ್ರು ಹೆಂಗ ಮಾಡ್ತಾರ, ನೀ ವಿಡಿಯೋ ಮಾಡವನಪ್ಪ ಅಂದ್ರ ನಾಳೆ ಮುಂಜಾನೆ ನಂದು ಡೈರೆಕ್ಟ್ ಸುಮ್ಮರು ಅಣ್ಣ. ಒಳ್ಳೆ ಅದ್ಭುತವಾದ ನೃತ್ಯಗಾರ್ತಿ ನಮ್ಮ ಶೈಲಿ ಅವರಿಗೆ ನಾಳೆಗೆ ಇದ್ರಾಗ ಚಾಕ್ಲೇಟ್ ತಗೊಂಡ್ ತಿನ್ನ, ಯಾಕಂದ್ರ ಬೆಂಕಿ ಡ್ಯಾನ್ಸ್ ಮಾಡಿ. ಬರ್ರಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಕಲಾ ಕಾಣಿಕೆ ಎಸ್ಪೆಷಲಿ ಮ್ಯೂಸಿಕ್ ಮೈಲಾರಿ ಕೊಟ್ಟಾನ, ನೀನ್ ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಓಕೆ, ಹಾ ಬೇಡ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ಬೆಂಕಿ ಬಿರುಗಾಳಿ ಎಟ್ಟರ ಆಸೆ ಐತೋ ತೋ, ಏ ಮಾತಾಡ.
ಧನ್ಯವಾದಗಳು.
ಅಣ್ಣ, ಯಾರಿಗೆ ಹೇಳಿಲ್ಲ ಆಕೆ? ಕೊಟ್ಟಾರ ಹೆಸರು ಹೇಳಬಾ. ಕೊಟ್ಟಾರ ಹೆಸರು ಹೇಳಕ್ಕೆ ಬಿಟ್ಟಾರನ ಅವ್ರು ನಮ್ಮ ನೂರ್ ದಾಟ್ಸೋದಿಲ್ಲ.
Hello hello.
ಸುಮ್ಮನೆ ಯಾರು ಮಾತಾಡ್ಬೇಡ್ರಿ. ಆ ಈ ಮಾತು ಕೇಳಬಾರ್ದಾಗಿತ್ ನಾ. ನಿನ್ನ ಹೆಸರೇನತ್ ಕೇಳ್ತಾಳಾಕೆ. ಹಲ್ಲಿಂದ ದಿಲ್ಲಿವರೆಗೂ ಸಣ್ಣ ಐಕಳಿಂದ ಹಿಡ್ಕೊಂಡು 70 ವರ್ಷದ ಮುದುಕರವರೆಗೆ ಕೇಳ, ನನ್ನ ಹೆಸರು ಹೇಳ್ತಾರೆ ಏನಪ್ಪಾ? ಇದ್ರ ಮ್ಯಾಗ ಅಣ್ಣ ಅಂದ್ ಎತ್ತ ಹೊಡ ತಗೋತೀನಿ ನಿನ್ನ.
ಮ್ಯೂಸಿಕ್.
ಓನ್ಲಿ ಮುತ್ತನಗಟ್ಟ ಅಣ್ಣ ಅನ್ಬೇಕು ನೀ. ಬೇರು ಬೇರು, ಯಾಕಂದ್ರ
ಮುತ್ತು ಮಾವ. ಏಯ್ ಶೈಲ, ಶೈಲ,
ಎಲ್ಲರಿಗೂ ಅಣ್ಣ ಅಂತ ಕರೆದ್ಬಿಡು.
ಅಣ್ಣ.
ಬೇಕಾದಾಗ ಮಾವ.
ಹಾ, ಧನ್ಯವಾದಗಳು ಹೇಳ ಕೊಟ್ಟಿವಲ್ಲ.
ಮ್ಯೂಸಿಕ್ ಮೈಲಾರಿ ಮಾವ ಅವರಿಗೆ ಧನ್ಯವಾದಗಳು.
ಯೂಟ್ಯೂಬರ್ ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ರಿಪ್ಪ. ಮತ್ತೆ ದೀಪಾವಳಿ ನನಗ್ ಪಟಾಕ್ಷ ಹಚ್ಚೋದಾಗತ್ ಮನೆ.
ನೋಡ್ರಿ ಇಲ್ಲಿ ಒಂದ್ ಫೋನ್ ಇಲ್ಲ, 25 ಫೋನ್ ಇದಾವ.
ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಆಧಾರ್ ಕಾರ್ಡ್ ಇದ್ರೆ ಫ್ರೀ ಇದ್ದರೆ ಎದ್ರಿ ಅನ್ನೋ ನಡೆ. Okay bye.
ಅಣ್ಣ.
ಕನ್ನಡ ಪೂರ್ವ ಮಾತಾಡ್ತಿಲ್ಲ ನೀ. ಏ ಅಣ್ಣ, ಮೈ ಕೊಡು.
ಮಾಮ ಯಾಕಂದಳಕಿ 100 ರೂಪಾಯಿ ಕೊಟ್ಟಿ ಮಾಮ ಅಂದಳು.
100 ರೂಪಾಯಿ ಕೊಟ್ರ ಮಾಮ, 1000 ರೂಪಾಯಿ ಕೊಟ್ರ
ಏ
ನಾ ಏನು ಅಂದಿಲ್ಲ. ನಾ ಈ ಆಟದಾಗ ಇಲ್ಲ.
ಈಗ ನೀ ಅಣ್ಣ ಅವ್ರಿದ್ದಿ,
ನಾ ಅಣ್ಣ, ನಾ ಏನಾರ ಅಂದೇನಪ್ಪ? ನಾ ಇನ್ನೂ ಡೈಲಾಗ ಮುಗಿಸಿಲ್ಲ.
ಅಣ್ಣ ಅವ್ರಿದ್ರು ಅನ್ಕತಕನ ಬಾಯ್ ಮಾಡಿ.
100 ರೂಪಾಯಿ ಕೊಟ್ರ ಮಾಮ, 1000 ರೂಪಾಯಿ ಕೊಟ್ರ
ಏ
ನಾ ಏನೂ ಅಂದೇ ಇಲ್ಲ. ನಾ ಬ್ಯಾರೆ ಹೇಳಕತ್ತೀನಿ, ಅವ್ರು ಬಿಡವಲ್ರ ನನ್ನ ಹೇಳಾಕ.
ಇರ್ವಾ ತಗೋ, ನೀ ಸಿಟ್ ಮಾಡ್ಕೋಬೇಡ ನೀನು ಮಾವ.
100 ರೂಪಾಯಿ ಕೊಟ್ರ ಮಾಮ, 1000 ರೂಪಾಯಿ ಕೊಟ್ರ ತರ್ರಿ ಅಣ್ಣ, ನಾ ಹೇಳತನಾರ ಬಿಡ್ರಿ ಅಣ್ಣ. ಏ ಅವಿ ಬಾ, ಇದ ಶೈಲ ಬಾಯ್ಲಿ, ಅದೇನು ಓದು
ನಂಗೆ ಕನ್ನಡ ಬರಂಗಿಲ್ಲ.
ಮಾತಾಡ್ತಿ. ವಿನಾಯಕ ಎಂಟರ್ಪ್ರೈಸಸ್.
ವಿನಾಯಕ ಎಂಟರ್ಪ್ರೈಸಸ್.
ಹಾ, ಅಲ್ಲಿ ಅವ್ರ ಹೆಸರೇ.
ಎಲ್ಲಾರು ನಾಳೆ ಇಲ್ಲಿ ಅಂಗಡಿಗೆ ಬರ್ರಿ.
ಯಾಕ ನಾಳೆ ಬರ್ರಿ ಇಲ್ಲೇ ಒಳಗ.
ಅಲ್ಲ ಅಣ್ಣ, ನನಗ ಸಿಟ್ಟಾಗಬೇಡ, ನಿನಗೂ ಮಾಮ ಅರ್ಥನತ್ತನ್ನು ಅಂದಳು.
ಹಾ,
ನನಗ ಅಣ್ಣನ ನಡಿತೈತಿ, ಮುತ್ತು ಒಳ್ಳೆ ಗಟ್ಟ ಮಾಮ ಅನ್ನು.
ಅವ್ ನನಗೂ ಅಣ್ಣ ಅಣ್ಣ ನಡೀತೈತಿ. ನಮ್ಮ ಮುತ್ತು ಮಾಮಗಟ್ಟ ಮಾಮ ಅಣ್ಣನೇ. ನಾ ನೋಡುವ ಅಣ್ಣ ಅಂದ್ರ ಮನಿತನ ಬಿಡ್ತೀನಿ.
ನೋಡ್ರಿ ಹೆಂಗಿದೆ ರೀ ಮೊದಲು ಮಾವಗಳು ಅನ್ಸ್ಕೊಂಡು.
ನಾ ಹೇಳೋದು ಕೇಳ್ರಿಲಿ, ಮಾವ ಅಣ್ಣ ಅಂದ್ರ ಮನಿತನ ಬಿಡ್ತನು. ಮಾಮ ಅಂದಿ
ಡೈರೆಕ್ಟ್
ಬೇಕಾದಾಗ ಮಾವ, ಬ್ಯಾಡಾದಾಗ ಯಾವ.
ಅವ ಹೆಂಗದಾನ ಗೊತ್ತ? ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್.
ಅಲ್ಲೋ ಬಾಯ್ಲ್ ಅಣ್ಣ, ನೀ ಏನ್ ತಲೆ ಕೆಡ್ಸೋಬೇಡ.
ಏ ಇಲ್ಲ ಬಾ, ಸಂಬಾಯ್ತದನ ಆ ತರ ಇಲ್ಲ. ಹಾ,
ಈಗ ನಮ್ಮ ಮಾಲಕಂದ ಒಂದ್ ಚಿಂತೆ ಐತೈತಿ. ರೊಕ್ಕ ಕೊಟ್ಟು ಕರೆಸ್ತೇವನ, ತೋರ್ಯಾಡತ್ಯಾರ ಇವ್ರ ಅಂತ ಅನ್ಕೊಂಡ ತಾನು. ಅಣ್ಣ, ನಾವೇನು ಮಾಡೋದಿಲ್ಲ, ಹೋಗುವಾಗ ನಿನಗ ಕೊಟ್ಟು ಹೊಕ್ಕಿವಿ
ಇರ್ಲಿ. ಬಾಯ್ ಲವಿ. ನಮ್ಮ ಮಾಮನ ಮುಖದಾಗ ಮ್ಯಾಲಟ್ಟ ಆಕಳ ಗುಣ ಇರ್ಬೋದು.
ಒಳಗ.
ನಾ ಆ ತರ ಬೆಳೆಸಿಲ್ಲ ಅವನಿಗೆ.
ಏ ಬಾಯ್ಲ್ ಬಾಳ್ ಮಾತಾಡತ್ತಿ ಬಾಯ್ಲ್ ನೀ.
ಆ ತರ ಸಂಬಾಯ್ತ
ನಾನು ಎಷ್ಟೊತ್ತನ
ಕಟ್ ಕಟ್ ಮಾಡಿ
ಹುಡುಗ,
ಮಾತಾಡ್ಬೇಡ ಸುಮ್ಮನೆ.
ಹಾಕಿರ್ತೀನಿ ಮತ್ತ.
ಸಂಬಾಯ್ತ ಹುಡುಗ ಆ ತರ ತಪ್ಪ.
ತಡೇ, ನಿನಗೇನಾಗ್ಬೇಕು?
ನನ್ನ ಮಗ ಆಗ್ಬೇಕು ಮುತ್ತು.
I can't believe this.
ನಾ ಆ ತರ ಬೆಳೆಸಿಲ್ಲ ಅವನಿಗೆ. ಹಾ, ಬಾಳ ಸಂಬಾಯ್ತದನವ
ಏಯ್, ನಿನಗೇನಾಗ್ಬೇಕು?
ನನ್ನ ಮಗ.
ಹ್ಯಾಂಗ ಜೆರಾಕ್ಸ್ ಮಿಷನ್ ಪ್ಯಾನ್ ಕಾರ್ಡ್ ಇಟ್ರ ಪ್ಯಾನ್ ಕಾರ್ಡ್ ಬರ್ತಾನ, ಬಟ್ ಆಧಾರ್ ಕಾರ್ಡ್ ಬರ್ತಂದ್ರ ನನಗೆ ಯಾಕ ಡೌಟ್ ಅಪ್ಪ.
ಮಗನೇ, ನಿನ್ನ ಎತ್ತು ನಿನ್ನ ಗಾಂಡೀವ, ನೀ ಅಂಜಬಾರ್ದು, ಯಾವತ್ತು ಮುಂದಿರ್ಬೇಕು ನೀ.
ಮಗನೇ ಎತ್
ಏ ನಿಮ್ಮವನ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಎತ್ತಾರಣ ಸುಮ್ಕುಂದ್ರು.
ಅವ್ವ ಮಗ ಇಬ್ರು ಕೂಡ್ಯಾರು, ಜಗದಾಳದಾಗ ಅಡಿಗೆ ಎಬ್ಸ್ಯಾರು.
ಈಗ ನೀನು ಮಗ ಆಗ್ಬೇಕ್ ನಿಂಗ, ಇವಿರು ಏನಾಗ್ಬೇಕು? ಹಿಡ್ಕೊ ಇಲ್ಲಿ ಮೈಕ್.
ಹಾ, ಹಳೆ ಆಗ್ಬೇಕು.
ನಾ?
ನೀನು ಹಳೆ ಆತಿ. ಏ, ಅಣ್ಣ ಆತೀನಿ.
ಹಂಗಂದ್ರೆ?
ಏ, ಇಲ್ಲ, ನನ್ನ ಮಗ ಹಳೆಯ ಅಣ್ಣ.
ನಾ ನಿನಗ ಅಣ್ಣ.
ಹೌದು.
ಅವ ನಿನಗ ಮತ್ ನಾವಿಬ್ರು ಅಣ್ಣ ತಮ್ಮ ಆತೀವಲ್ಲ.
ಹಳೆಯ.
ಹಳೆ ಅಲ್ಲ, ಮಗಳ ಗಂಡ. ಹಾ, ಮತ್ ಸೇಮ್ ಹೇಳ್ದೆ ನೀ, ಬ್ಯಾರೆ ಏನು ಫರ್ಕ ಇಲ್ಲ. ನಿಂಗ ಮಗ ಆಗ್ಬೇಕು.
ನನ್ನ ಮಗ.
ಹೆಣ್ಣರ ಹಡಿಬೇಕಿಲ್ಲ.
ಆ ತರ ಒಬ್ರಿಗೆ ಕಣ್ಣೆತ್ ಕೂಡ ನೋಡಂಗಿಲ್ಲ.
ಆ ಕಣ್ಣೆತ್ ನೋಡಂಗಿಲ್ಲ, ನೋಡಿದಂದ್ರ ಬಿಡಂಗಿಲ್ಲ.
ಇಲ್ಲಿ ತನ ಯಾವ್ದು ಅటు ಚಂದ ಬೆಳೆಸಿ ನಾನು ಆ ತರ ಎಲ್ಲ ಮಂದಿಗೆರ ಅನ್ನಂಗಿಲ್ಲ.
ಹೌದ್ ಹೌದ್, ನೋಡಿದ್ರ ಗೊತ್ತಾಕೈತಿ ಎಷ್ಟು ಚಂದ ಬೆಳೆಸಿ ಅನ್ನೋದು.
ಹಾ, ಮತ್ತ ಹಾಲ್ ಬಿಟ್ರೆ ಮತ್ತೇನು ಕುಡಂಗಿಲ್ಲವ.
ಆ ಈಗೂ
ಅಲ್ಲ, ಹಾಲಲ್ಲಿ
ತರಿ ತರಿ ತರಿ.
ಮುತ್ತನ ಈಗೂ
ಹಾಲೊಳಗೆ ಕೇಸರಿ ಹಾಕಿ ಕುಡಿತಾನವ.
ಏ ಅಲ್ಲ ಬಿಡ, ನಮ್ಮ ಇವರು ನೀ ಹೇಳಪ್ಪ ಜೇನ್ ಕುಡಿಸಾಳಕ್ಕೆ.
ಹಾಲಲ್ಲಿ ಹೇಲಾಕಿ.
ಏ ಇಲ್ಲ.
ಏ ಹೇಳ ಹ್ಯಾಂಡ್ ಯಾಲ ಕೇಳೋದು.
ಆ, ಅದು ಯಾಲಕ್ಕಿ, ಏಲಕ್ಕಿ ಅಲ್ಲ, ಯಾಲಕ್ಕಿ ಅನ್ಬೇಕದು.
ಓಕೆ, thank you Lakshmavva. ಬೆಂಕಿ ಅಂತ ಮಗನ್ ಹಡ್ದಿ.
ಹೌದಲ್ಲ?
ಹುಟ್ಟಿದ ಡೇಟ್ ಆಫ್ ಬರ್ತ್?
ಆ, ಅದು 1880ರಾಗ.
ಆ 1880ರಾಗ?
ಆಹಾ.
ಆ 19.
ಯಾಕಂದ್ರ ಬಾಳ್ ಬಾಳ್ ವರ್ಷ ಆತಲ್ಲ, ಕನ್ಫ್ಯೂಸ್ ಆಗತೈತಿ ನನಗ.
ನಿನ್ನ ಮಗಂಗ ನಿನಗ ಕನ್ಫ್ಯೂಸ?
ಹೌದು ಹೌದು, ಕನ್ಫ್ಯೂಸ್. ಯಾಕಂದ್ರ ಅವ ಸರ್ಕಾರ ದವಾಖಾನೆ ಹುಟ್ಟ್ಯಾನ.
ತಡಿ ತಡಿ, ಯಾವ ದವಾಖಾನಿ, ಎಲ್ಲೇ, ಯಾವ ತಾಲೂಕ?
ಇಲ್ಲೇ ಅತ್ನಿ ಒಳಗ.
ಅತನಿ ಒಳಗ.
ಅತ್ನಿ ಒಳಗ.
ಸಿಜ್ರನ ನಾರ್ಮಲ್?
ಅವ ಸಿಂಕೊಳಗ ಬಿದ್ದಾನ.
ಏ ನಿನ್ನ ಅವನ್ ಎದಕ್ ದತ್ತಕ್ ತಗೊಂಡನಂತ ಹೇಳು.
ಸಿಕ್ಸ್. ಆ ಏ ತಡಿ, ಎಲ್ಲಿ ಏನಂತ?
ನಿನ್ನ ಅವನ್ ಎದಕ್ ಇವಳು ಒದರಾತಿ?
ಅವ ಸಿಂಕೊಳಗ ತಾನಾಗೆ ಬಿದ್ಬಿಟ್ಟ.
ಆ
ಆಕೆ ಹೇಳತ್ತಾಳ ಉದುರಿ ಬಿದ್ದಾನ ಅಂತ ಹೇಳತ್ತಾಳ.
ಬಾಳ ಚಲೋ ನಕ್ಷತ್ರ ಒಳಗ ಹುಟ್ಟಾನವ.
ಯಾವ್ದಿತ್ ನಕ್ಷತ್ರ?
ಮೋಸ್ಟ್ಲಿ ಅಮಾಶಿ ಇತ್ತದ.
ಅವಿ.
ಅದಕ್ಕೆ ಸ್ವಲ್ಪ ಕಪ್ಪಾಗಿ ಹುಟ್ಟಾನ ಅಷ್ಟೇ.
ಎಷ್ಟು ತಿಂಗಳ ನೀನು?
ಬ್ಯಾಡ ಬಿಡು, ಆಮ್ಯಾಗ ನಾ ಅವ್ರಿಗೆ ಹೇಳ್ತ ನಾನು ಹೋಗಿ. ಏ ನಿನ್ನ ಅವನ ಏನ್ರ ಒಂದ್ ಬಿಲ್ಡಪ್ ಕೊಡ್ತಾಳ ಅಂದ್ರ ಅಮಾಸಿಗೆ ಹುಟ್ಟಿಸಿ ನಾನು.
ಅಲ್ಲ ಬಾಯ್ಲೆ, ಮುತ್ತು ಅನ್ನಾರ್ ಪಪ್ಪ ಏನ್ ಮಾಡ್ತಾನು?
ನೆನಪು ಮಾಡ್ಕೊಳತ್ತಳಗಪ್ಪ.
ಅವನು ಹಾಡ ಆಡ್ತಾನಂತ ಹೇಳು.
ಆಕಿಗೆ 1880ರಾಗ ಹುಟ್ಟ್ಯಾನು.
ಏ, ಆಕಿ ಗೊತ್ತಾಗಿಲ್ಲ, ಅವಾಗ ಹೊಟ್ಲಿದ್ದಳ ಆಕಿ ಸುಮ್ಕಂದ್ರ.
ಆಕಿ ಹೊಟ್ಲಿಂದಲ್ಲ, ನಿನಗೆ ಹೆಂಗ್ ಗೊತ್ತ?
ನಾ ಒಳಗಿದ್ನಲ್ಲ ಹೊಟ್ಯಾಗ ಅದಕ್ಕೆ.
ಹೇಳ್ತಿದ್ದೆ ನಿಮ್ಮ ಅವ್ವ ಬಡಬಡದ.
ಹಾ, ನೀನ್ ಅವ್ನ್ ಲಗೇಜ್ ಆಡಿದ್ರೆ ಕೊಂದೇ ಬಿಡ್ತಾನ ಅಂತ ಹೇಳ್ತಿದ್ನಿ, ಅದಕ್ಕೆ ಲೇಟ್ ಆಗಿ ಬಿಟ್ಟು ಬಂದಲ್ಲ.
ಏನ್ ಮಾಡ್ತಾ?
ನೀರ್ ಬಿಡಕ್ ಹೋಗ್ತಾನ.
ಎಲ್ಲಿ?
ಕಬ್ಬಿನಲ್ಲಿ.
ಕಬ್ಬಿನ ಹೊಲ್ದಾಗ.
ನೀರ್ ಬಿಡ್ತಾನ ಚಂತ.
ಅಣ್ಣ, ಆಕಿಗೆ ಅಮಾಸಿ ಯಾವ್ದು ನಕ್ಷತ್ರ ಯಾವ್ದು ಹೇಳ್ಕೊಡು ಒಟ್ಟು ಸ್ವಲ್ಪ.
ಇದೈತ್ ನೋಡು, ಇದು ಹುಣ್ಣಿಮೆ, ಇದು ಹುಣ್ಣಿಮೆ.
ಇವತ್ತು ಅಮಾಸೆ ಐತೆ, ನಾವು ಹ್ಞೂ ಅನ್ಬೇಡ.
ಏ ಇಲ್ಲ, ಇವತ್ತು ಕತ್ಲೈತಿ.
ಹಾ, ಇದು ಹುಣ್ಣಿಮೆ.
ಏ ಇಲ್ಲ, ಅಮಾಸಿದು ಬೆಳದಿಂಗಳಿರ್ತೈತಿ ಅದು.
ಮತ್ತೆ ಇದು ಕಲರ್ ಚೆಲ್ಲಿಲ್ಲ ನೀನು?
ಇದು ಕರೆಕ್ಟ್ ಹತ್ತೈತಿ.
ಓಕೆ, thank you. ಈಗ ಮುಂದಿನ ಗೀತೆ ನಮ್ಮ ಮುತ್ತು ಅಣ್ಣನವರು ಒಂದು ಚಂಡ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು. ಓಕೆ, thank you. ಈಗ ಒಂದು ಗೀತೆ, ತದನಂತರದಲ್ಲಿ ಹತ್ತಿ ಚಿಲ್ಲಿ ಪ್ಲಾಟ್.